DJ ಏನಾದ್ರು ಅದ್ರ ಬಗ್ಗೆ ಏನಾದ್ರು ಅಪ್ಡೇಟ್ಸ್ ಗೊತ್ತಾಯ್ತಾ ನಿಮ್ಗೆ? ಎಷ್ಟು ದಿನ ಇಡ್ತೀರಾ, ಎಷ್ಟು ದಿನ ಮತ್ತೆ ಅನ್ನ ಸಂತರ್ಪಣೆ ಯಾವಾಗ, ಅದ್ರ ಬಗ್ಗೆ ಏನಾದ್ರು ಡೀಟೇಲ್ಸ್ ಹೇಳ್ತೀರಾ?
ಹೆಂಗಿತ್ತು ಶೋ ನಮ್ದು?
ಚೆನ್ನಾಗಿದೆ.
ನೋಡಿದ್ರ ಖುಷಿ ಆಯ್ತಾ?
ಖುಷಿ.
ಬ್ರೋ ಹೆಂಗಿತ್ತು ಬ್ರೋ?
ಚೆನ್ನಾಗಿತ್ತು.
ಚೆನ್ನಾಗೈತೆ, ಒಳ್ಳೆ ಖುಷಿ ಆಯ್ತು.
ನೋಡಿ ಎಷ್ಟೊಂದು ಲೈನ್ ಇದೆ ಹಿಂದೂ ಮಹಾಗಣಪತಿ. ಇವಾಗ ಒಂದು ಶೋ ನೋಡಕ್ ಹೋಗ್ತಾ ಇರೋದು ನಾವು. ಹಿಂದಿನ ವಿಡಿಯೋದಲ್ಲಿ ನೋಡಿರ್ತೀರಾ, ನಾವು ಶೋ ತೋರಿಸ್ಬೇಕು ಅಂತ ಹೋದಾಗ ಎಷ್ಟು ಮಳೆ ಬಂದಿತ್ತು. ಹಲೋ ಫ್ರೆಂಡ್ಸ್, ನಮಸ್ತೆ, welcome back to my channel SPOORTHI SHINE. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಸೂಪರ್ ಆಗಿದ್ದೀರಾ ಅಂತ ಅನ್ಕೊಳ್ತೀನಿ. ಗೈಸ್, ನಾವು ಇವತ್ತು ನಮ್ಮ ದಾವಣಗೆರೆಯ ಹಿಂದೂ ಮಹಾಗಣಪತಿ ಬದ್ರಿನಾಥ ಮಂಟಪ ನೋಡ್ಲಿಕ್ಕೆ ಬಂದಿದ್ದೀವಿ. ನೀವು ಹಿಂದಿನ ವಿಡಿಯೋದಲ್ಲಿ ನೋಡಿರ್ತೀರಾ, ತುಂಬಾ ಮಳೆ ಬರ್ತಾ ಇತ್ತು. ನಾನು ತುಂಬಾ ಲೇಟ್ ಆಗಿ ಈ ವಿಡಿಯೋನ ಶೇರ್ ಮಾಡ್ಕೊಳ್ತಿದ್ದೀನಿ. ನಾನು ಈ DJ ಅದು ಇದು ಸ್ವಲ್ಪ ಬೇಜಾರಲ್ಲಿ ಇರೋದ್ರಿಂದ ಬಂದಿರಲಿಲ್ಲ. ಹಿಂದೂಗಳ ಒಂದು ಹೆಮ್ಮೆಯ ಹಬ್ಬ, ನಾವು DJ ಇಲ್ಲ ಅಂತೇಳಿ ನಾವು ಈ ಥರದ್ದೆಲ್ಲ ಮಿಸ್ ಮಾಡ್ಕೋಬಾರ್ದಲ್ವಾ, ಹಂಗಾಗಿ ಇದನ್ನೆಲ್ಲ ನಿಮ್ ಜೊತೆ ಶೇರ್ ಮಾಡ್ಕೊಳ್ಳೋಣ ಅಂತೇಳಿ ಬಂದಿದ್ದೀನಿ. ಗೈಸ್ ಬನ್ನಿ ಒಳಗಡೆ ಹೋಗೋಣ, ಶೋ ನೋಡ್ಕೊಂಬರೋಣ. ನೋಡ್ತಿದ್ರೆ ಎಷ್ಟು ಅದ್ಭುತವಾದಂತಹ ಒಂದು ಮಂಟಪ, ಎಷ್ಟು ಚೆನ್ನಾಗಿ ಕಾಣ್ತಿದೆ. ಇವತ್ತು ಮಳೆ ಇಲ್ಲ, ಎಷ್ಟು ಲೈಟಿಂಗ್ಸ್ ಇಂದ, ಮತ್ತೆ ಜಾತ್ರೆ ಆಗಿರ್ಬೋದು ಎಲ್ಲ ನೋಡ್ಕೊಂಬರೋಣ. ಇವತ್ತಿನ ದಿನ ಎಲ್ಲ ಅಪ್ಡೇಟ್ ಸಹ ನಿಮ್ಗೆ ಸಿಗುತ್ತೆ. ಆದ್ರೆ ಶೋ ಮಾತ್ರ ಪೂರ್ತಿಯಾಗಿ ತೋರ್ಸಲ್ಲ, ಸ್ವಲ್ಪ ತೋರಿಸ್ತೀನಿ, ನೀವು ಇಲ್ಲೇ ಬಂದು ನೋಡ್ಬೇಕು ಅದನ್ನ. ಬನ್ನಿ ಒಳಗಡೆ ಹೋಗೋಣ. ನೋಡ್ತಿದ್ದೀರಾ ಎಷ್ಟೊಂದು ಜನ ಬಂದಿದ್ದಾರೆ, ಎಷ್ಟೊಂದು ಕ್ಯೂ ಇದೆ ಹಿಂದೂ ಮಹಾಗಣಪತಿ ಒಳಗಡೆ ಶೋ ನೋಡ್ಲಿಕ್ಕೆ, ಗಣಪತಿ ದರ್ಶನ ಮಾಡ್ಕೊಡ್ಲಿಕ್ಕೆ. ಇಷ್ಟು ಇದು ನೇರ ದರ್ಶನ ಅಂತ ಹೇಳ್ತೀವಲ್ವಾ, ಅದು ಬಂದವ್ರಿಗೆಲ್ಲ ಇಲ್ಲಿ.
ಭಾಳ ಚೆನ್ನಾಗೈತ್ರಿ.
ಹೆಂಗಿತ್ತು ಶೋ ನಮ್ದು?
ಚೆನ್ನಾಗಿದೆ.
ನೋಡಿದ್ರ ಖುಷಿ ಆಯ್ತಾ?
ಖುಷಿ.
ಬ್ರೋ ಹೆಂಗಿತ್ತು ಬ್ರೋ?
ಚೆನ್ನಾಗಿತ್ತು.
ಚೆನ್ನಾಗೈತೆ, ಒಳ್ಳೆ ಖುಷಿ ಆಯ್ತು.
ಅಂಕಲ್, ಇದು ಥೀಮ್ ನೋಡಿದ್ರಲ್ಲ, ಏನಾದ್ರು ಹೇಳ್ರಿ. ಅಮ್ಮ, ಶೋ ನೋಡಿದ್ರಲ್ಲ, ಏನ್ ಅನ್ನಿಸ್ತು?
ಚೆನ್ನಾಗ
ಅನ್ನಿಸ್ತು? ಚೆನ್ನಾಗಿದೆ. ಶೋ ನೋಡಿ ಏನ್ ಅನ್ಸ್ತು ನಿಮ್ಗೆ?
ಶೋ ನೋಡ್ಕೊಂಡು ಇವಾಗ ದೇವ್ರ ದರ್ಶನ ಮಾಡ್ಕೊಂಡ್ ಬರಕ್ ಬರ್ತಿದ್ದಾರೆ ಎಲ್ಲರೂ. ನೋಡ್ತಿದ್ದೀರಾ ಎಷ್ಟೊಂದು ಕ್ರೌಡ್ ಇದೆ. ಪ್ಲಸ್ ನೀವು ಬಂದು ಇಲ್ಲೇ ನೋಡ್ಬೇಕು, ಅಷ್ಟು ಚೆನ್ನಾಗಿದೆ, ಅದ್ಭುತವಾಗಿದೆ ಕಾನ್ಸೆಪ್ಟ್ ಮಾತ್ರ. ಬನ್ನಿ ದೇವ್ರ ದರ್ಶನ ಮಾಡ್ಕೊಂಡ್ ಬರೋಣ.
ಗೈಸ್, ಈ ಥರ ಪ್ರತಿ ದಿವಸನೂ ಪ್ರಸಾದ ವ್ಯವಸ್ಥೆ ಇರುತ್ತೆ. ಶೋ ನೋಡ್ಕೊಂಡು ಬಂದಾದ್ಮೇಲೆ ಇವತ್ತು ಖಾರ ಪೊಂಗಲ್ ಮಾಡಿದ್ರು, ತುಂಬ ಚೆನ್ನಾಗಿತ್ತು.
ನಾವು ಹಿಂದೂ ಮಹಾಗಣಪತಿ ಟ್ರಸ್ಟಿ ಜಯಪ್ರಕಾಶ್ ಮಾಗಿ, ಇವರು ಜರಿಕಟ್ಟಿ ಚಂದ್ರು, ಇವರು ಕೋರಿ ಸತೀಶ್ ಅಂತೇಳಿ, ಜ್ಞಾನೇಶ್ ಬೆಳೆಗಾರ್ ಅಂತೇಳಿ ಎಲ್ಲ.
ಹಲೋ ಬ್ರದರ್ಸ್, ನಮಸ್ತೆ.
ನಮಸ್ತೆ ಮೇಡಮ್.
DJ ಏನಾದ್ರು ಅದ್ರ ಬಗ್ಗೆ ಏನಾದ್ರು ಅಪ್ಡೇಟ್ಸ್ ಗೊತ್ತಾಯ್ತಾ ನಿಮ್ಗೆ?
ಇನ್ನು ಏನೂ ಗೊತ್ತಿಲ್ಲ ಮೇಡಮ್, ನಮ್ಮ ಅಧ್ಯಕ್ಷರಿಗೆಲ್ಲ ಗೊತ್ತಾಗುತ್ತೆ. ಎಲ್ಲ ಕಡೆ ಕೊಟ್ಟಿದ್ದಿಲ್ಲ ಅಂತ ಹೇಳಿದಾರೆ. ನಮ್ದು ಏನಾಗುತ್ತೆ ಅಂತ ನೋಡ್ಬೇಕು.
ಇದು ಶುಂಭ ನಿಶುಂಭರ್ ಬಗ್ಗೆ ಬಂದಿರೋದು ಥೀಮ್ ಕಾನ್ಸೆಪ್ಟ್ ಬಹಳ ಚೆನ್ನಾಗಿ ಬಂದೈತೆ, ತುಂಬಾ ಇಷ್ಟ ಆಯ್ತು ನಮ್ಗಂತೂ. ನಾವು ಇವಾಗಿನ ನೋಡ್ಕೊಂಡ್ ಬಂದ್ವಿ, ಆಮೇಲೆ ಪಬ್ಲಿಕ್ ರಿವ್ಯೂಸ್ ಸಹ ತಗೊಂಡ್ವಿ, ಅದು ಸಹ ಅದ್ಭುತವಾಗಿ ಹೇಳಿದ್ರು, ಅವು ಸಹ ತುಂಬಾ ಚೆನ್ನಾಗಿ ಬಂದಿದೆ ಅಂತ ಹೇಳಿ. ಮತ್ತೆ ಎಷ್ಟು ದಿನ ಇಡ್ತೀರಾ, ಎಷ್ಟು ದಿನ, ಮತ್ತೆ ಅನ್ನ ಸಂತರ್ಪಣೆ ಯಾವಾಗ, ಅದ್ರ ಬಗ್ಗೆ ಏನಾದ್ರು ಡೀಟೇಲ್ಸ್ ಹೇಳ್ತೀರಾ?
ನಾವು ಟೋಟಲ್ 24 ದಿನ ಇಡ್ತೀವ್ರಿ. ಈ ಸೆಪ್ಟೆಂಬರ್ 20ನೇ ತಾರೀಕು ವಿಸರ್ಜನೆ ಕಾರ್ಯಕ್ರಮ, ಮಂಗಳವಾರ ದಿವಸ 16ನೇ ತಾರೀಕು ಅನ್ನ ಸಂತರ್ಪಣೆ ಮಾಡ್ತಾ ಇದೀವಿ. ಸುಮಾರು ಒಂದು 25-30 ಸಾವಿರ ಜನಕ್ಕೆ ಅನ್ನ ಸಂತರ್ಪಣೆ ಮಾಡ್ತೀವಿ.
ಎಲ್ಲಿ ಅನ್ನ ಸಂತರ್ಪಣೆ?
ಹೈಸ್ಕೂಲ್ ಮೈದಾನದಲ್ಲಿ ಅದೇ ಟೈಪ್ ಅಲ್ಲಿ ಮಾಡ್ತೀವಿ.
ಲಾಸ್ಟ್ ಇಯರ್ ಆಗಿತ್ತಲ್ಲ ಅದೇ
ಹ್ಞೂ.
ಓಕೆ ಬ್ರದರ್ಸ್, thank you. Guys, ನೋಡಿದ್ರಲ್ವಾ, ಶೋ ಮಾತ್ರ ಸೂಪರ್ ಆಗಿದೆ ಶುಂಭ ನಿಶುಂಬರ್ದು. ಜನಗಳ ರಿವ್ಯೂ ಸಹ ನೋಡಿದ್ರಿ ನೀವು, ಎಷ್ಟು ಚೆನ್ನಾಗಿದೆ ಅಂತಂದೇಳಿ. ನೀವೇ ಬಂದು ಇಲ್ಲಿ ನೋಡಿ ಅದನ್ನ ಫೀಲ್ ಮಾಡ್ಕೋಬೇಕು, ಎಕ್ಸ್ಪೀರಿಯನ್ಸ್ ಮಾಡಬೇಕು. ಇಂಥ ಒಂದು ಕಾನ್ಸೆಪ್ಟ್ ಅದ್ಭುತವಾಗಿ ಬಂದೈತೆ. ನನಗಂತೂ ತುಂಬಾ ಇಷ್ಟ ಆಯ್ತು, ನಿಮಗೂ ಸಹ ಇಷ್ಟ ಆಗುತ್ತೆ. ಬನ್ನಿ ನಾವು ಇವಾಗ ನಮ್ಮ ಊರಿನ ಜಾತ್ರೆ ನೋಡ್ಕೊಂಬರೋಣ. ಗೈಸ್ ನೋಡಿ, ಇಲ್ಲಿ ಹೊರಗಡೆ ಅಜ್ಜಿ ಶೇಂಗಾ ಮಾರ್ತಾ ಐತೆ. ಈ ಥರ ಏನಾದ್ರು ತಗೊಳ್ರಿ, ಇಂಥರ ಹತ್ರ ತಗೊಳ್ರಿ. ಪಾಪ ಇಷ್ಟು ವಯಸ್ಸಾದ್ಮೇಲೆ ಬಂದು ಏನಾದ್ರು ಒಂದು ಮಾಡ್ತೀವಿ ಅಂತೇಳಿ ಮಾಡ್ತಿರ್ತಾರಲ್ಲ, ಅಂಥವ್ರ ಹತ್ರ ತಗೊಳ್ರಿ. ಅಣ್ಣ ತಂಗಿ ಸೆಲ್ಫಿ ತಗೊಳ್ತಾವ್ರೆ ನೋಡಿ ಇಲ್ಲಿ. ಗೈಸ್ ಎಲ್ಲರೂ ಸಂಡೇ ಬರ್ಡೇ ಐತೆ, ಜಯಂತಿಗೆ ವಿಶ್ ಮಾಡ್ರಿ. ಏನೇನ್ ಜಾತ್ರೆ ಇದೆ ನೋಡ್ಕೊಂಬರೋಣ. ಇಲ್ಲಿ ಏನ್ ತಗೊಂಡ್ರು 20 ರುಪೀಸ್ ಅಂತೆ ನೋಡ್ರಿ. ಯಾವುದೇ ವಸ್ತುವಿನ ಬೆಲೆ 20 ರುಪೀಸ್. ಗೈಸ್ ನೋಡಿ, ರಿಯಲ್ ರೋಸ್ ಇದ್ದಂಗೆ ಐತೆ, 20 ರುಪೀಸ್ ಅಂತ. ಎಷ್ಟು ಚೆನ್ನಾಗಿದಾವೆ ನೋಡ್ತಿದ್ದೀರಾ ಜಾತ್ರೆ. ಇಲ್ಲಿ ಟ್ಯಾಟೋ ಹಾಕ್ಸಿದ್ದಾರೆ. 50 ರುಪೀಸ್ ಒಂದು ಸಖತ್ತಾಗಿರುತ್ತಲ್ವಾ? ಆಲ್ಮೋಸ್ಟ್ ಹುಡುಗಿಯರಿಗೆಲ್ಲ ಇದು ಇಷ್ಟ ಆಗುತ್ತೆ.
ಗೈಸ್, ಇವತ್ತು ನಮ್ಮ ಹಿಂದೂ ಮಹಾಗಣಪತಿಯ ಒಂದು ಶೋ ಆಗಿರ್ಬೋದು, ಹಿಂದೂ ಮಹಾಗಣಪತಿಯ ದರ್ಶನ ಆಗಿರ್ಬೋದು, ಮತ್ತು ಇವತ್ತಿನ ಎಕ್ಸಿಬಿಷನ್ ಆಗಿರ್ಬೋದು, ಎಲ್ಲ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. ನಿಮ್ಗೆಲ್ಲರಿಗೂ ಇವತ್ತಿನ ದಿನ ಇಷ್ಟ ಆಗಿರುತ್ತೆ ಅಂತ ಅನ್ಕೊಳ್ತೀನಿ. ಗೈಸ್, ಗೊತ್ತಲ್ವಾ, ಇಷ್ಟ ಆದರೆ ಈ ವಿಡಿಯೋನ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಜೊತೆ ಎಲ್ಲರ ಜೊತೆ ಶೇರ್ ಮಾಡಿ. ಹಾಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋಸ್ನ ನೋಡ್ತಾ ಇಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋಸ್ನ ನೋಡಿ. ನೆಕ್ಸ್ಟ್ ವಿಡಿಯೋ ಜೊತೆ ಮತ್ತೆ ಸಿಗೋಣ. Thanks for watching. Bye bye.